ಕಟ್ಟಿಕೊಂಡು ತಿರುಗಲಿಲ್ಲವೇ, ಬಡವ ಬ್ರಾಹ್ಮಣನಾಗಿ ಹೋಗಲಿಲ್ಲವೇ, ನೀ ಕೈಯಲ್ಲಿ ಕಡಗೋಲು ಹಿಡಿಯಲಿಲ್ಲವೇ, ಬಡವ ಬ್ರಾಹ್ಮಣನಾಗಿ ಹೋಗಲಿಲ್ಲವೇ, ನೀ ಕೈಯಲ್ಲಿ ಕಡಗೋಲು ಹಿಡಿಯಲಿಲ್ಲವೇ, ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರತೆಯೋ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ, ನೀರೋ ಆಟವ ನೀ ಆಡಲಿಲ್ಲವೇ, ಬಾರ ಬೆನ್ನಿಲೆ ಪೊತ್ತು ತಿರುಗಲಿಲ್ಲವೇ, ನೀರೋ ಆಟವ ನೀ ಆಡಲಿಲ್ಲವೇ, ಬಾರ ಬೆನ್ನಿಲೆ ಪೊತ್ತು ತಿರುಗಲಿಲ್ಲವೇ, ಬಡವ ಬ್ರಾಹ್ಮಣನಾಗಿ ಹೋಗಲಿಲ್ಲವೇ, ನೀ ಕೈಯಲ್ಲಿ ಕಡಗೋಲು ಹಿಡಿಯಲಿಲ್ಲವೇ, ಬಡವ ಬ್ರಾಹ್ಮಣನಾಗಿ ಹೋಗಲಿಲ್ಲವೇ, ನೀ ಕೈಯಲ್ಲಿ ಕಡಗೋಲು ಹಿಡಿಯಲಿಲ್ಲವೇ, ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರತೆಯೋ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ, ಇಂದೇಕೆ ಮರತೆಯೋ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ, ಬಂದು ಕಾಯ ಬೇಕೆನ್ನ ನೀ ಮಾಧವ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ಅವಧೂತ ಸಿದ್ಧ ಮಹಾರಾಜ್ ಕಿ ಜೈ.
ಆಧಾರ ಸ್ತಂಭವಾಗಿರ್ತಕ್ಕಂಥ ಪೂಜ್ಯರೂ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆ, ಪೂಜ್ಯರಾಗಿರ್ತಕ್ಕಂಥ ಶಿವಪುತ್ರಯ್ಯ ಮಹಾಸ್ವಾಮಿಗಳು ನೇತೃತ್ವವನ್ನು ವಹಿಸ್ಕೋಬೇಕಂತ ನಾನು ಅವರಲ್ಲಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ. ಅದರಂತೆ ದಿನಾಲೂ ತಮಗೆ ಪ್ರವಚನ ನೀಡ್ತಾ ಇರುವ ನಮ್ಮ ದಯಾನಂದ ಶಾಸ್ತ್ರಿಗಳು ಕೊಣ್ಣೂರು ಮಠ ಅವರು ಪ್ರವಚನಕಾರರಾಗಿ ತಮ್ಮ ಒಂದು ಸಾನ್ನಿಧ್ಯವನ್ನ ವಹಿಸ್ಕೋಬೇಕಂತ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ಆ, ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ. ಮೊದಲಿಗೆ ಪ್ರಾರ್ಥನೆ ಮಲ್ಲೇಶಪ್ಪ ಯಲಬುದ್ರಿ ಕಾಕ ಅವರಿಂದ.
ಸಾಂಬ ಸದಾ ಶಿವ ಸಾಂಬ ಸದಾ.
ಪುಣ್ಯಮಯ ಪಾವನಮಯ ಈ ಒಂದು ಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿ ಈಗ ಒಂದು ಮಾಸಗಳ ಪರ್ಯಂತರವಾಗಿ ಲಚ್ಯಾಣದ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳವರ ದಿವ್ಯ ಚರಿತ್ರೆಯನ್ನು ಆಲಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ನಮ್ಮ ಕಾರ್ಯಕ್ರಮದ ಒಂದು ಸಂಚಾಲನೆಯನ್ನು ಮಾಡತಕ್ಕಂಥ ಶ್ರೀಯುತ ಅಣ್ಣನವರಾದ ಶ್ರೀ ಚನ್ನಪ್ಪಣ್ಣ ಬಿರಾದಾರ್ ಅವರು, ಅವರ ಶ್ರಮನೂ ಬಹಳ ಐತಿ ನಮ್ಮ ಕಾರ್ಯಕ್ರಮಕ್ಕೆ. ಈ ನಮ್ಮ ಕಾರ್ಯಕ್ರಮದ ಒಂದು ಸಾಂಗವಾಗಿ ನೆರವೇರ್ಲಿಕ್ಕೆ ಏನಾದರೂ ತೊಂದರೆ ಆದ್ರೆ ಮತ್ತು ನಮ್ಮ ಯಾತ್ರೆಯ ಒಂದು ಸಂಪೂರ್ಣ ಜವಾಬ್ದಾರಿ ಅವರು ವಹಿಸ್ಕೋತಾರ. ಅವರು ನಮ್ಮ ಕಲ್ಲಪ್ಪಣ್ಣ ತೇಲಿ ಅವರು, ಅವರು ನಾವು ಪ್ರತಿ ವರ್ಷ ಯಾತ್ರೆಯನ್ನು ಮಾಡ್ತೀವಲ್ಲ, ಯಾವ ಮ-, ಚರಿತ್ರೆ ನಾಯಕರ ಒಂದು ಕ್ಷೇತ್ರಕ್ಕೆ ಅದರದ ಸಂಪೂರ್ಣ ಒಂದು ಜವಾಬ್ದಾರಿಯನ್ನು ತಗೊಂಡ ಯಾರಿಗೂ ಏನೂ ತೊಂದರೆ ಆಗದಂತೆ ನೆರವೇರಿಸ್ತಾರ. ಅವರ ಒಂದು ಚರಣ ಕಮಲಗಳಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತಿನ ದಿವಸ ಲಚ್ಚಾಣದ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳ ಒಂದು ಪುರಾಣ ಮಂಗಲ ಕಾರ್ಯಕ್ರಮ. ಈ ಒಂದು ಮಂಗಲದ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಮುಮ್ಮೆಟ್ಟಗುಡ್ಡದ ಅವಧೂತ ಸಿದ್ಧ ಮಹಾರಾಜರು ಕೃಪೆಯಿಟ್ಟು ಆಗಮಿಸಿದ್ದಾರೆ. ಅವರು ಸುಲಭ ಸಾಧ್ಯರಲ್ಲ. ಅವರು ನಮ್ಮ ನಾವಲ್ಲಿ ಹೋಗಿರ್ತಕ್ಕಂಥ ಅವಾಗ ಅವಾಗ ನಮ್ಮ ಭಕ್ತಿಯ ಒಂದು ಮಹಾಪೂರವನ್ನು ನೋಡಿ ಅವ್ರಿಗೆ ಸಂತೋಷ ಆಗಿ ಬರ್ತೀವಂತ ಹೇಳಿದ್ರು. ನಾವು ಅವರ ಒಂದು ಅಪೇಕ್ಷೆಗೆ ಅನುಗುಣವಾಗಿ ಆ ಈಗ ಅಪ್ಪ ಅವರ ಆನಂದದೊಳಗದಾರ, ನಾವು ಈಗ ಆಶೀರ್ವಾದ ತಗೊಂಡ ಬಿಡ್ಬೇಕಂತ ನಾವು ಏನ್ ಮಾಡಿದ್ವು, ಇಡೀ ನಮ್ಮ ಊರಿಗೆಲ್ಲರಿಗೂ ಆಶೀರ್ವಾದ ಆಗ್ಲಿ ಅಂತೇಳಿ ಅಪ್ಪ ಅವ್ರಿಗೆ ಆಮಂತ್ರಣ ಕೊಟ್ಟ ಬಿಟ್ಟಿವು. ನಮ್ಮ ಪ್ರಮುಖರಾಗಿರ್ತಕ್ಕಂಥ ಚೆನ್ನಪ್ಪಣ್ಣನವರು, ಅಪ್ಪ ಅವರು, ಸ್ವಾಮಿ ಜೀವಪುತ್ರ ಅಪ್ಪ ಅವರು ಎಲ್ಲರೂ ಕೂಡಿ ಆಮಂತ್ರಣ ಕೊಟ್ಟ ಬಿಟ್ಟಿವಿ. ಆ ಪ್ರಕಾರ ಅಪ್ಪ ಅವರು ಮುಖ್ಯ ನಮ್ಮ ಊರಿಗೆ ಪಾದವನ್ನ ಬೆಳೆಸಿದ್ರು. ಆ ಅವರ ಕೃಪಾ ನಮ್ಮ ಊರಿನ ಮೇಲೆ ಸದಾ ಕಾಲ ಇರಲಿ, ನಮ್ಮೆಲ್ಲರನ್ನೂ ಉದ್ಧರಿಸಲಿ ಅಂತ ಬೇಡಿಕೊಳ್ಳುತ್ತಾ, ಆ ಇನ್ನು ಮುಂದೆ ಏನಪ್ಪಾ ಅಂತಂದ್ರ ದಿನಂಪ್ರತಿ ನಾವು ನೀವೆಲ್ಲರೂ ಲಚ್ಚಾಣದ ಶ್ರೀ ಗುರು ಸಿದ್ಧಲಿಂಗ ಶಿವಯೋಗಿಗಳ ದಿವ್ಯ ಚರಿತ್ರೆಯನ್ನು, ಲೀಲೆಗಳನ್ನು ನಾವೆಲ್ಲ ಪಾಠ ಮಾಡಿದೆವು ನಿನ್ನೆಯ ತನಕ. ನಿನ್ನೆಯ ತನಕ ಸಿದ್ಧಲಿಂಗ ಶಿವಯೋಗಿಗಳು ಒಂದು ಸಮಾಧಿಯ ತನಕವೂ ಎಲ್ಲ ವಿಷಯವನ್ನ ನೋಡಿದೆವು. ಆದ್ರೂ ಇವತ್ತು ಮತ್ತೆ ಸ್ವಲ್ಪ ಉಪಹಾಸ ಉಪಸಂಹಾರ ಕಾರ್ಯಕ್ರಮ ಐತಿ. ಆ ಏನಪ್ಪಾ ಅಂತಂದ್ರ ಟೋಟಲ್ ಈ ಒಂದು ಮಾಸಗಳ ಪರ್ಯಂತರವಾಗಿ ಹೇಳಿದ್ದನ್ನು ಮತ್ತೊಮ್ಮೆ ಸುಮ್ಮ ಸಾರಾಂಶ ರೂಪದಲ್ಲಿ ನೆನಪಿಸಿ ನಾನು ವಿರಾಮವನ್ನ, ಆ, ಮಂಗಲವನ್ನು ಮಾಡೋಣ ಅಂತ ನಾನು ವಿಚಾರ ಐತಿ. ಆ ರೀತಿಯಾಗಿ ಲಚ್ಚಾಣ ಸಿದ್ಧಲಿಂಗರು ಹುಟ್ಟಿದ ಇಸ್ವಿ ಹದಿನೆಂಟುನೂರ ನಲವತ್ತೆಂಟು. ಹದಿನೆಂಟುನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಲಚ್ಚಾಣ ಸಿದ್ಧಲಿಂಗ ಅಪ್ಪಾಜಿಯವರು ಜನನವನ್ನು ಭೂಮಿಯ ಮೇಲೆ ಜನ್ಮ ತಾಳಿದರು. ಪರಮಾತ್ಮನ ಅವತಾರಿಯಾಗಿ ಸಾಕ್ಷಾತ್ ಭಗವಂತನೇ ಧರೆಗಿಳಿದು ಬಂದಂತೆ ಬಂದು ಆ ಏನಪ್ಪಾ ಅಂತಂದ್ರೆ ಸುಮಾರು ಎಂಬತ್ತು ವರ್ಷಗಳ ಕಾಲ ಅವರು ಈ ಭೂಮಿಯ ಮೇಲೆ ವಾಸವಾಗಿದ್ದರು. ತಮ್ಮ ದೇಹದ ಅಂತ್ಯ ಸಮೀಪಿಸಿತೆಂದು ಅವರಿಗೆ ಅರಿವಾಯಿತು. ಮೊದಲೇ ಅರಿವಾಯಿತು, ನಾಳೆ ಇತ್ತ ಇವತ್ತ ಅರಿವಾಯಿತು ಅವರಿಗೆ, ಗೊತ್ತಾಯ್ತು. ಮೊದಲು ಗೊತ್ತಿತ್ತು, ಆದ್ರೂ ವ್ಯಕ್ತ ವ್ಯಕ್ತಪಡಿಸಿದ್ದಿಲ್ಲ. ಅದಕ್ಕೆ ಕೊನೆಯ ದಿನ ಸಮೀಪಿಸೋದು, ನಾಳೆ ಅಂತ್ಯ ಆಗ್ತತಿ ಅನ್ನುವುದನ್ನು ಗೊತ್ತಾದಾಗ ಅವ್ರು ಏನ್ ಮಾಡಿದ್ರು, ಎಲ್ಲ ಪ್ರಮುಖ ಮುಖ್ಯ ಭಕ್ತರಿಗೆಲ್ಲ ಏನಪ್ಪಾ ಅಂತಂದ್ರ ಹೇಳಿ ಕಳಿಸಿದ್ರು ಹೇಳಿ ಕಳಿಸಿದ್ರು. ಆಮೇಲೆ ಕ್ಷೀರಾಲಿಂಗರು ಪು- ಪುನಾದಾಗ ಮಠ ಕಟ್ಕೊಂಡಿದ್ರು. ಅವರು ಶರೀರದ ಆ, ಶರೀರದಿಂದ ಬಹಳ ಕ್ಷೀಣವಾಗಿದ್ರು ಕ್ಷೀರಾಲಿಂಗರು. ಯಾಕಂದ್ರೆ ಕೇವಲ ಎಷ್ಟೋ ಮೂರ್ನಾಲ್ಕು ವರ್ಷಗಳವರೆಗೆ ಅವರು ಅನ್ನ ಆಹಾರಗಳಿಲ್ಲದೆ ತಪಸ್ಸನ್ನು ಮಾಡಿ ಶರೀರವನ್ನು ಬಹಳ ಕ್ಷೀಣಿಸಿಕೊಂಡಿದ್ರು. ಮತ್ತು ಈಗೇನು ಸ್ವಲ್ಪ ಸೇವನೆ ಮಾಡ್ತಾರಂದ್ರೂ ಬಹಳ ಕ್ಷೀಣವಾಗಿದ್ರು ಅವರು. ಅದಕ್ಕಾಗಿ ಕ್ಷೀರಾಲಿಂಗರು ಅವರ ಶರೀರ ಬಹಳ ಕ್ಷೀಣವಾಗಿದ್ದರಿಂದ ಅವರಿಗೆ ಬರಕ್ಕಾಗೋದಿಲ್ಲ, ನಮ್ಮ ಅಂತ್ಯಕ್ರಿಯೆಗೆ ಬ್ಯಾಡ ಅಂತೇಳಿ. ಅವರು ಶಿಷ್ಯರೇ ಕ್ಷೀರಾಲಿಂಗರು, ಸಿದ್ಧಲಿಂಗ ಅಪ್ಪ ಅವರು ಶಿಷ್ಯರನ ಅವರು. ಆ ಆದ್ದರಿಂದ ಶರೀರವು ಅವ್ರಿಗೆ ಕ್ಷೀಣವಾಗಿದ್ದರಿಂದ ಅವರಿಗೆ.
ತತ್ವಮಸ್ಯಾದಿಲಕ್ಷಂ ಏಕಂ ನಿತ್ಯಂ ವಿಮಲಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಓಂ ಸದ್ಗುರು ತನ್ನಮಾಮಿ. ಜೈ ಜೈ ಮಂಗಲ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಜಗದ್ಗುರುಗಳಾದಂಥ ಪಂಚಾಚಾರ್ಯ ನಮಸ್ಕರಿಸುತ್ತಾ, ಸದ್ಗುರುನಾಥನಾದಂಥ ಸಿದ್ಧಾರೂಢ ಶ್ರೀಗಳಲ್ಲಿ ವಂದನೆಗಳನ್ನು, ಕ್ಷೇತ್ರಾಧಿಪತಿಯಾದಂಥ ಶ್ರೀ ಮಹಾಲಕ್ಷ್ಮಿಯಲ್ಲಿ ಅನೇಕ ನಮಸ್ಕಾರ ಸಮರ್ಪಿಸುತ್ತಾ, ಇವತ್ತಿನ ಈ ಕಾರ್ಯಕ್ಕೆ ಕಾರಣೀಭೂತರಾದಂಥ ಲಚ್ಚಾಣದ ಸಿದ್ಧ ಸಿದ್ಧಲಿಂಗ ಮಹಾರಾಜರಲ್ಲೂ ಅನೇಕ ನಮಸ್ಕಾರ ಸಮರ್ಪಿಸುತ್ತಾ, ಇವತ್ತಿಗೆ ಆಸೀನರಾದಂಥ ಕ್ಷೇತ್ರಾಧಿಪತಿಯಾದಂಥ ನಮ್ಮ ಮಮ್ಮಟ ಗುಡ್ಡದ ಮಹಾತ್ಮರಲ್ಲೂ ಅನೇಕ ನಮಸ್ಕಾರ ಸಮರ್ಪಿಸುತ್ತಾ, ಸಕಲ ಶರಣ ಶರಣೆಲ್ಲೂ ವಂದನೆಗಳು ಸಮರ್ಪಿಸುತ್ತಾ, ಆತ್ಮೀಯರೇ, ಇಲ್ಲಿಯವರೆಗೆ ನಾವು ತಿಂಗಳ ಪರ್ಯಂತರ ಅಪ್ಪ ಅವರ ಪ್ರವಚನವನ್ನು ಆಲಿಸಿದ್ವಿ.
ಚೆನ್ನಾಗಿ ಮಾಡಿ, ಅವ್ರ ಮೂಡ್ ಚೆನ್ನಾಗಿರಲಿ.
ಅದರಲ್ಲಿ ಶ್ರೇಷ್ಠವಾದಂಥದ್ದಪ್ಪ ಅಂತಂದ್ರೆ ಅವರು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಏನ್ ಮಾಡಿದ್ರಪ್ಪ ಅಂತಂದ್ರೆ ತಮ್ಮ ಆಯುಷ್ಯವನ್ನು ಸಂಸ್ಕೋತ ಸಂಸ್ಕೋತ ಬಂದ ಕೊನೆಗೆ ತಾವು ಇನ್ನು ನಮಗೆ ಈ ಕಾರ್ಬಾರ್ ಬೇಡ, ಇದನ್ನ ಮತ್ತೊಬ್ರಿಗೆ ಒಪ್ಸೋಣ ಅಂತ ಹೇಳಿ ಅಂದು ವಿಚಾರ ಮಾಡಿ ಯಾರು ಮಾಡಿದ್ರಿ? ಸಂಗನ ಬಸವ, ಬಂತನಾಳದ ಸಂಗನ ಬಸವ ಶ್ರೀಗಳನ್ನ ಕರೆಸಿಕೊಂಡು, ಯಪ್ಪ ಇನ್ನ ನಮ್ಮ ಆಯುಷ್ಯ ಏನೋ ಇದ್ರೂ ಸಹಿತ ಈಗ ನೀವು ಇದನ್ನ ಅಧಿಕಾರ ವಹಿಸ್ಕೊಂಡ ನೀವು ಇದನ್ನ ನಡ್ಸ್ಕೊಂಡು ಹೋಗ್ಬೇಕು, ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಂದು ಅವ್ರಿಗೆ ಹೇಳಿದರು. ಹೇಳಿದಾಗ ಅವರಂದ್ರು, ಯಪ್ಪ ನೀವು ವಿಶ್ವಕರ್ಮರು, ನಾವು ಸ್ವಾಮಿಗಳು, ಹ್ಮ್ ಹೆಂಗ್ರಿ ಹಿಂಗ ಅಂದಾಗ ಏನಾಗ್ಬಿಡುತ್ತಪ್ಪ ಅಂತಂದ್ರ, ಅವಾಗ ಸಿದ್ಧರು ಹೇಳಿದ್ರು, ಅಲ್ಪ ಎಲ್ಲನೂ ಒಂದೈತಿ, ನಿನಗ ಲಿಂಗ ಇಲ್ಲ ಅಲ್ಲ, ನಿನಗೆ ಲಿಂಗ ಇಲ್ಲ, ನಮ್ಗೆ ಲಿಂಗ ಐತಿ, ಆದ್ದರಿಂದ ನನಗೆ ಇದಕ್ಕೆ ಮಾಡ್ಕೊಳಕ್ ಸಾಧ್ಯ ಆಗೋದಿಲ್ಲ, ಜನರು ನನಗೇನ್ರ ನಿಂದೆ ಆಡ್ತಾರ, ವಿಶ್ವಕರ್ಮದ್ದು ನೀವ್ ಯಾಕೆ ತಗೊಂಡ್ರಿ, ನೀವ್ ಯಾಕೆ ಮಾಡಿದ್ರಿ, ನಿಮ್ಗೇನಂತೇಳಿ ಅಂದ ನಿಂದೆ ಆಡ್ತಾರ, ಆದ್ದರಿಂದ ನಾನು ಒಲ್ಲೆ ಎತ್ತು ಸಂಗನ ಬಸವ ಶ್ರೀಗಳು ಹೇಳಿದ್ರಂತೆ. ಅವಾಗ ಅವರು ಹಿಂಗ್ರೆ ಹಂಗಾದ್ರೆ ಏನಿಲ್ಲ, ಒಂದ್ ದಿವಸ ಮಾಡ್ರಿ, ನಾಳೆ ಮುಂಜಾನೆ ಒಂಬತ್ತು ಗಂಟೆಗೆ ಎಲ್ಲ ಶಿಷ್ಯ ಮಂಡಳಿಯನ್ನ ಕರೆಸ್ರಿ. ಕರೆಸಿದ್ರಂತ್ರಿ. ಕರೆಸಿ ಎಲ್ಲರನ್ನು ಕೂಡಿಸಿ, ಅವರು ಗುರುಗಳು ಅದಾರ, ಇವರು ಅದಾರ. ಈಗ ಆ, ಓಂ ನಮಃ ಶಿವಾಯ ಅನ್ಕೋತ ಕೂತ ಏನ್ ಮಾಡಿದ್ರಪ್ಪ, ಮನುಷ್ಯನ ಏಕಾಗ್ರತೆಯನ್ನು ಮಾಡಿಕೊಂಡು ಏನ್ರಿ ತಮ್ಮ ಆತ್ಮಲಿಂಗವನ್ನ ಕೈಯಲ್ಲಿ ಇದ್ರೊಳಗೆ ಲಿಂಗ ತಗೊಂಡ ಪೂಜೆ ಮಾಡ ಆತ್ಮಲಿಂಗನ ಲಿಂಗ ಆಗಿ ಬಂದಿತ್ತಂತೆ ಕೈಯೊಳಗ. ಮತ್ತೆ ಇದಕ್ಕಿಂತ ಶ್ರೇಷ್ಠ ನಾವು ವಿಶ್ವಕರ್ಮ ಬೇರೆ, ಉಳಿದ ಎಲ್ಲರೂ ಜಾತಿಯವ್ರು ಬೇರೆ, ಹಿಂಗ್ ಬೇರೆ ಹಂಗೇನಿಲ್ಲ, ಎಲ್ಲ ಒಂದೇ ಐತಿ, ನೀವು ಇದನ್ನ ವಹಿಸ್ಕೋಬೇಕಂತ ಅಂದಾಗ ಗುರುಗಳು ಅದನ್ನು ಸಮ್ಮತಿಸಿಕೊಂಡ ಮತ್ತು ಅವರು ಹೆಂಗಿದ್ದಂಗ ತಮ್ಮ ಆತ್ಮಲಿಂಗವನ್ನ ತಮ್ಮ ಇದ್ರೊಳಗೆ ಇಸ್ಕೊಂಡು ತಮ್ಮ ಈ ಕೋರಿಕೆಗೆ ಸಂಗನ ಬಸವ ಸ್ವಾಮಿಗಳು ಒಪ್ಕೊಂಡ ಅದನ್ನ ಆ, ಆಡಳಿತವನ್ನ ನಡೆಸಲಾಕತ್ತಾರಂತ ಅವ್ರ ಮರಿಯಾಗಿ, ಯಾರೀ ಲಚ್ಚಾನ ಸಿದ್ಧರ ಸಿದ್ಧಲಿಂಗರ ಮರಿಯಾಗಿ ಅವರ ನಡೆಸ್ಕೊಳ್ತಾ ನಡೆದ್ರಂತ, ಒಂದು ಮಗನಾಗಿ ಮಗನಾಗಿ ನಡ್ಸ್ಕೊಂಡು ನಡೆದ್ರು. ಹಿಂಗ ಎಷ್ಟು ಅತಿ ಉತ್ತಮವಾದಂತಹದ್ದು ಮಾಡಿ ತೋರಿಸ್ತಾರ್ರಿ. ಆತ್ಮಲಿಂಗವನ್ನು ತೋರ್ಸೋದು ಭಾಳ ಭಾಳ ಜಡ ರೀ. ಅಲ್ಲಿ ಸತ್ತ ಆಯ್ತು ಅನ್ನೋ ಸಲುವಾಗಿನ ಅಂಥದ್ದಲ್ಲೇ ಬರುವಂಥದ್ದಾಯ್ತು, ಅದನ್ನ ಜನರನ್ನ ಕಲ್ಯಾಣ ಮಾಡುವಂಥದ್ದಾಯ್ತು, ಕಲ್ಯಾಣ ಆಗ್ತೈತಿ. ಅದಕ್ಕಾಗಿ ಇಂಥ ಮಹಾತ್ಮರು ನಮಗೂ ಸಿಗೋದು ದುರ್ಲಭ. ಲಕ್ಷಾಕ್ಷರ ಮಹಾರಾಜ ಸಿಗೋದು ದುರ್ಲಭ. ಅವರು ಎಲ್ಲೆಲ್ಲೋ ಎಲ್ಲೆಲ್ಲೋ ತಮ್ಮ ಮರಿಗಳನ್ನು ಮಾಡಿ ಏನ್ಕಂತ ಕೇಳಿದ್ರೆ ಪುನಾದಿಂದ ಹೇಳಿದರು ಏನ್ರಿ. ಮತ್ತು ಈ ನಮ್ಮ ಯಾವುದೇ ಶರಣ ಗಿರಿಜಮ್ಮ, ಗಿರ್ಜ ರೂಗಿ ಗಿರಿಜಮ್ಮ, ಇವರೆಲ್ಲ ಎಂಥದ್ದನ್ನು ಏನೇನು ಎಷ್ಟೆಷ್ಟು ಬೇಕು ಪವಾಡಗಳು ಮಾಡ್ಯಾರ. ಆ ಪವಾಡಗಳು ಹೇಳೋದ್ರಿಂದ ಟೈಮ್ ಸಾಲೋದಿಲ್ಲ. ಆದ್ರೆ ಈಗ ಅಪ್ಪ ಅವ್ರ ಕಡೆಯಿಂದ ನಾವು ಮಾತುಗಳನ್ನ ಕೇಳಬೇಕಾಗೈತಿ. ಆದ್ದರಿಂದ ಈಗ ಆ ಸದ್ಗುರುನಾಥನ ದಯ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ನನ್ನ ಎರಡು ಮಾತು.
ಸನ್ಮಾನ ಮಾಡಿದವರಿಗೆ, ಸನ್ಮಾನ ಸ್ವೀಕರಿಸಿದವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದೆ ಎಲ್ಲ.